ನಮಸ್ಕಾರ ಎಲ್ಲರಿಗೂ, ಆತ್ಮೀಯ ನನ್ನ ಚಾನಲ್ಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಕಳೆದ 6-7 ತಿಂಗಳಲ್ಲಿ ಡಿವೋರ್ಸ್ ಸುದ್ದಿ ಸದ್ದು ಮಾಡುತ್ತಿದೆ. ದೊಡ್ಡ ಮನೆ ಹುಡುಗ ಹಾಗೂ ನಟ ಯಶ್ ರಾಧಿಕಾ ಅವರ ಮಧ್ಯೆ ಕೂಡ ಬಿರುಕು ಬಿಟ್ಟಿದೆ ಎಂದು ತಿಳಿದು ಬಂದಿದೆ. ಅವೆಲ್ಲ 100ರಿಂದ 101% ಸುಳ್ಳು ಎಂದು ತಿಳಿದು ಬಂದಿದೆ. ಈಗಾಗಲೇ ಯಶ್ ಅವರು ಟ್ಯಾಕ್ಸಿಕ್ ಸಿನಿಮಾದಲ್ಲಿ ಮುಳುಗಿದ್ದಾರೆ. ಸಂಸಾರದ ಬದುಕು ಸಾಕು ಎಂದು ನಿವೇದಿತಾ ಹಾಗೂ ಚಂದನ್ ಶೆಟ್ಟಿ ಅವರು ಖುಷಿ ಖುಷಿಯಾಗಿ ಚಂದನ್ ಶೆಟ್ಟಿ ಅವರು ಡಿವೋರ್ಸ್ ಬೇಕು ಎಂದು ಪಡೆದಿದ್ದಾರೆ. ಖುಷಿ ಖುಷಿಯಾಗಿ ಡಿವೋರ್ಸ್ ಪಡೆದರು, ಖುಷಿ ಖುಷಿಯಾಗಿ ದೂರ ಆಗಿದ್ದಾರೆ. ಇವರಿಬ್ಬರು ದೂರ ಆದ ಮೇಲೆ 6 ತಿಂಗಳಾದರೂ nivedita Gowda ರವರು ಸಿಕ್ಕಾಪಟ್ಟೆ ಹಾಟ್ ಆಗಿದ್ದಾರೆ. ನಿವೇದಿತಾ ಅವರು ಎಷ್ಟರ ಮಟ್ಟಿಗೆ ಹಾಟ್ ಆಗಿದ್ದಾರೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಇವರದ್ದೇ ಸದ್ದು. ಸದ್ದು ಬಿಡಿ, ಯಾರು ಏನೇ ಹೇಳಲಿ, ಯಾರು ಏನೇ ಕಮೆಂಟ್ ಹಾಕಲಿ, ಊರಲ್ಲೆಲ್ಲ ಬಾಯಿ ಬಡ್ಕೊಳ್ಳಿ, ನಾನು ಹಾಕೊಳ್ಳೋದೇ ಟೂ ಪೀಸ್ ಅಂತ ಅವರು ಆರಾಮಾಗಿ ಮಜಾ ಮಾಡುತ್ತಿದ್ದಾರೆ. ಆದರೆ ನಿವೇದಿತಾಗೆ ಗೊತ್ತಿಲ್ಲ ಅನ್ಸತ್ತೆ, ತಮಗಿದ್ದ ಗತ್ತು ಗೌರವತೆಯೆಲ್ಲ ಕಳೆದುಕೊಳ್ಳುತ್ತಿದ್ದಾರೆ. ತಮಗಿದ್ದ ಮರ್ಯಾದೆ ಕೂಡ ಅವರೇ ತೆಗೆದುಕೊಳ್ಳುತ್ತಿದ್ದಾರೆ. ಕಲರ್ಸ್ ಕನ್ನಡದಲ್ಲಿ ಈಗಾಗಲೇ ಪ್ರಸಾರವಾಗುತ್ತಿರುವ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ಇವರು ಒಬ್ಬರು ಕಂಟೆಂಟ್ ಆಗಿದ್ದಾರೆ. ಆ ಕಂಟೆಂಟ್ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋನಲ್ಲಿ ಇವರು ಈಗ ಒಂದು ಕಂಟೆಂಟ್ ಆಗಿದ್ದಾರೆ. ಅದರಲ್ಲೂ ಕೂಡ ಇವರಿಗೆ ಮೊದಲಿನಿದ್ದ ಇಂಪಾರ್ಟೆನ್ಸ್ ಇಲ್ಲ, ಮೊದಲಿನಿದ್ದ ಗತ್ತು ಗೌರವತೆ ಯಾವುದೂ ಇಲ್ಲ. ಆದರೂ ಅವರಿಗೆ ತಿಳಿಯುತ್ತಿಲ್ಲ. ಹಾಗೂ ನಾವು ಅವರಿಗೆ ಸಜೆಷನ್ ಹೇಳುವಷ್ಟು ದೊಡ್ಡವರೂ ಅಲ್ಲ, ಅವರು ಸಜೆಷನ್ ತೆಗೆದುಕೊಳ್ಳುವಷ್ಟು ಚಿಕ್ಕವರೂ ಅಲ್ಲ. nivedita Gowda ಅವರಿಂದ ದೂರಾದ ಚಂದನ್ ಶೆಟ್ಟಿಯವರು ಈಗ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವ ಫೋಟೋ ನೋಡಿ ಎಲ್ಲರೂ ಇದಪ್ಪ ಉರಿಸೋದು ಅಂದರೆ ಅಂತ ಎಲ್ಲರೂ ಕಮೆಂಟ್ ಹಾಕುತ್ತಿದ್ದಾರೆ. ಅದಕ್ಕೂ ಮುಂಚೆ ಸ್ನೇಹಿತರೆ, ನೀವೆಲ್ಲರೂ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಆತ್ಮೀಯರೇ, ಚಂದನ್ ಶೆಟ್ಟಿಯವರು ಡಿವೋರ್ಸ್ ತೆಗೆದುಕೊಂಡ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಮೇಲಿನಿಂದ ಮೇಲೆ ಟ್ರಿಪ್ ಸಕ್ಸಸ್ಸನ್ನು, ಮೇಲಿಂದ ಮೇಲೆ ಸಕ್ಸಸ್ಸನ್ನು ಕಾಣುತ್ತಿದ್ದಾರೆ. ಮೇಲಿಂದ ಮೇಲೆ ಟ್ರಿಪ್ ಮತ್ತು ಸಕ್ಸಸ್ಸನ್ನು ಕಾಣುತ್ತಿದ್ದಾರೆ. ಸದ್ಯಕ್ಕೆ ಚಂದನ್ ಶೆಟ್ಟಿಯವರ ಲೈಫ್ನಲ್ಲಿ ಬದಲಾವಣೆಯನ್ನು ನೋಡಬಹುದಾಗಿದೆ. ಚಂದನ್ ಶೆಟ್ಟಿ ಅವರು ಏನೇ ಮಾಡಿದರೂ ಸೋಲು, ನೋವು, ವಿವಾದಗಳೇ ಮೈ ಮೇಲೆ ಎಳೆದುಕೊಳ್ಳುತ್ತಿದ್ದರು. ನಾನೊಬ್ಬ ಸಿಂಗರ್ ಸ್ಟಾರ್ ಆಗಬೇಕು ಎಂದು ಅತ್ಯಂತ ಅದ್ಭುತ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ದವರು ಚಂದನ್ ಶೆಟ್ಟಿಯವರು. ಆದರೆ ಅದೇನು ಹೇಳಿಕೊಳ್ಳುವಷ್ಟು ಅಗತ್ಯವೂ ಅವಕಾಶವೂ ಸಿಗಲಿಲ್ಲ. ಹೇಳಿಕೊಳ್ಳುವಷ್ಟು ಟ್ಯಾಲೆಂಟ್ ಕೂಡ ತೋರುವುದಕ್ಕೂ ಒಳ್ಳೆಯ ವೇದಿಕೆ ಕೂಡ ಸಿಗುತ್ತಿರಲಿಲ್ಲ. ದುರಂತ ಅಂದರೆ ತಾವೇ ಮಾಡಿದ ಆಲ್ಬಮ್ಗಳು ತಾವೇ ಮಾಡಿದ ಆಲ್ಬಮ್ ಕೂಡ ಕ್ಲಿಕ್ ಆಗುತ್ತಿರಲಿಲ್ಲ. ಆದರೆ ಕಳೆದ ಡಿಸೆಂಬರ್ನಲ್ಲಿ ಕಾಟನ್ ಕ್ಯಾಂಡಿ ಎಂಬ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಅದಕ್ಕೆ ಲಕ್ಷ ಲಕ್ಷ ವ್ಯೂಸ್ ಹಾಗೂ ಲಕ್ಷ ಲಕ್ಷ 16 ಮಿಲಿಯನ್ ವ್ಯೂಸ್ ಕಂಡಿವೆ. ದೊಡ್ಡ ಸಕ್ಸಸ್. ಶೆಟ್ರ ಜೊತೆ ಸೊಂಟ ಅಲ್ಲಾಡಿಸಿದ ಸುಷ್ಮಿತಾ ಗೋಪಿನಾಥ್ ಅವರು ಕೂಡ ಬಳುಕಿ ಬಳ್ಳಿದ್ದಾರೆ. ಇವರು ಕೂಡ ಕಾಟನ್ ಕ್ಯಾಂಡಿ ತರಹನೇ ಇದ್ದಾರೆ ಬಿಡಿ. ಕಾಣಿಸಿಕೊಂಡ ಸುಷ್ಮಿತಾ ದೊಡ್ಡ ಬ್ರೇಕ್ ಕೊಟ್ಟು ಬಿಟ್ಟಿದ್ದಾರೆ. ಇವರಿಬ್ಬರಿಗೂ ಕೂಡ ಒಂದು ಒಳ್ಳೆ ಲಕ್ ಕುದುರಿಸಿಬಿಟ್ಟಿತು. ಕಾಟನ್ ಕ್ಯಾಂಡಿ ಸಾಂಗ್ಗೆ ಸಿಗ್ನೇಚರ್ ಸ್ಟೆಪ್ಗೆ ಎಲ್ಲರೂ ಫಿದಾ ಆಗಿದ್ದಾರೆ. ಇವರು ಬರೀ ಆಲ್ಬಮ್ ಸಾಂಗನ್ನು ಮಾತ್ರವಲ್ಲದೆ ಇವರಿಬ್ಬರೇ ಡ್ಯಾನ್ಸ್ ಮಾಡಿ ವಿಡಿಯೋ ಹಾಕಿಕೊಂಡಿದ್ದಾರೆ. ಇದನ್ನು ಹಲವಾರು ಜನ ಗುಸುಗುಸು ಎಂದು ಮಾತನಾಡಿಕೊಂಡಿದ್ದಾರೆ. ಶೆಟ್ರೆ, ನಿಮ್ಮಿಬ್ಬರದು ಒಳ್ಳೆ ಜೋಡಿ ಅಂತ ಕಮೆಂಟ್ ಕೂಡ ಮಾಡಿದ್ದಾರೆ. ಒಳ್ಳೆ ಡಿನ್ನರ್ ಪಾರ್ಟಿ ಮಾಡಿದ್ದಲ್ಲದೆ ಅದರ ಫೋಟೋವನ್ನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಹಂಚಿಕೊಂಡಿದ್ದಾರೆ. ನಿವೇದಿತಾ ದೂರಾದ ಮೇಲೆ ಇವರಿಬ್ಬರು ಕೂಡ ದೇಶ ವಿದೇಶಗಳನ್ನು ಸುತ್ತಾಡಿದ್ದಾರೆ. ಆದರೆ ಟ್ರೋಲ್ ಆಗಿದ್ದು ನಿವೇದಿತಾ, ಜನ ಕೊಂಡಾಡಿದ್ದು ಚಂದನ್ ಶೆಟ್ಟಿಯವರನ್ನು. ನಿವೇದಿತಾ ಟೂ ಪೀಸ್ ಬಟ್ಟೆ ಹಾಕಿ ಪೋಸ್ ಕೊಟ್ಟರು ಚಂದನ್ ಶೆಟ್ಟಿಯವರು ವಿಮಾನವನ್ನು ಓಡಿಸಿ ಕನಸು ನನಸು ಮಾಡಿಕೊಂಡಿದ್ದಾರೆ ಈಗ ಅನ್ನುವ ಖುಷಿಯಲ್ಲಿದ್ದಾರೆ. ಕಾಟನ್ ಕ್ಯಾಂಡಿ ಜೊತೆ ಸೆಲ್ಫಿ ಬೇರೆ ಶುರುವಾಗಿದೆ. ಡಿವೋರ್ಸ್ ಆಗಿ ಒಂದೇ ವಾರಕ್ಕೆ ಒಂದು ಮಾತು ಹೇಳಿದ್ದರು. ಆದರೆ ಸ್ವಲ್ಪ ದಿನ ಸಮಯ ಬೇಕು ಅಷ್ಟೇ ಎಂದು ಹೇಳಿದ್ದರು. ಮೀಡಿಯಾ ಚರ್ಚೆ ಆಗುತ್ತಿರುವುದನ್ನೆಲ್ಲ ನೋಡಿದ್ರೆ ಆ ಟೈಮ್ ಬಂದೇ ಬಿಡ್ತು ಅನ್ಸುತ್ತೆ. ಆದರೆ ಇವೆಲ್ಲ ಜಸ್ಟ್ ಫ್ರೆಂಡ್ಶಿಪ್ ಅಷ್ಟೇ ಎಂದು ಚಂದನ್ ಶೆಟ್ಟಿಯವರು ಈಗ ಮದುವೆಗಿಂತ ಕೆರಿಯರ್ಗೆ ಮುಖ್ಯ ಇಂಪಾರ್ಟೆಂಟ್ ಕೊಡುತ್ತಿದ್ದಾರೆ. ಒಂದಿಷ್ಟು ಹೊಸ ಪ್ರಾಜೆಕ್ಟನ್ನು ಒಪ್ಪಿಕೊಂಡಿದ್ದಾರೆ. ಅವುಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಒಂದೊಳ್ಳೆ ಹುಡುಗಿ ಸಿಕ್ಕರೆ ಮದುವೆನೂ ಆಗಬೇಕು ಎಂದು ಅಂದುಕೊಂಡಿದ್ದಾರೆ. ನೋಡೋಣ ಎಂದು ಹೇಳಿದ್ದಾರೆ.